ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಇವತ್ತಿನ ವಿಡಿಯೋದಾಗ ಏನಿರ್ತಂದ್ರೆ, ಇವತ್ತು ಯಾಕೆ ಎಲ್ಲರೂ ಹಳ್ಳಿ ಕಡೆ teaching ಮಾಡೋರಿಗೆ ಯಾಕೆ ಬಟ್ಟೆಗಳು ಬರ್ಲಾಗ್ಯಾವು, teaching ಭಾಳ ಕೊಡಲಾಗ್ಯಾರ, ಎಲ್ಲ ಕಡೆನೂ ಅದೇ ಒಂದೇ ಪ್ರಾಬ್ಲಮ್. ಅದು ಯಾಕೆ ಏನು ಅಂತ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತೀನಿ. ವಿಡಿಯೋಲ್ಲಿ ಸ್ಕಿಪ್ ಮಾಡಿ, ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮತ್ತು ಬಟ್ಟೆ ವ್ಯಾಪಾರನೂ ಕಮ್ಮಿ ಆಗೈತ್ರಿ ಸಿಸ್ಟರ, ಮತ್ತು ಟಿಚಿಂಗ್ನು ಬಟ್ಟೆ ಗಿರಾಕಿ ಬರ್ಲಾಗ್ಯಾವು, ಬಟ್ಟೆ teaching ಬರ್ಲಾಗ್ಯಾವು. ಪ್ರತಿಯೊಂದು ವಿಡಿಯೋದಾಗ ಹೇಳ್ತೀನಿ. ನಾ blouse ಕಟ್ ಮಾಡ್ಕೋತ ನಿಮ್ಗೆ ಹೇಳ್ಕೊತ ಹೋಗ್ತೀನಿ ನೋಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ comment ಮಾಡಿ. ಶ್ರಾವಣ್ ಕುಮಾರ್ನ ಇದು ಮಾಡಕತ್ತಾನ. ನಾನು blouse ಕಟ್ ಮಾಡಕತ್ತಿದ್ದೆ, ಅದ್ರ ಬಗ್ಗೆ ಒಂದು ವಿಡಿಯೋ ಹೇಳಿದ್ರೆ ಆಯ್ತು, ನನಗೇನೋ ಬಂತು. ಯಾಕೆ ಇವಾಗ ಟಿಚಿಂಗೇ ಭಾಳ ಬರಲ್ಲ ರೀ. ನೋಡಿ ಬೇಕಾದ್ರೆ ಯಾರು ಬಟ್ಟೆ teaching ಮಾಡಿ ಬರೋದೇ ಇಲ್ಲ ನನಗೆ. ಇವಾಗ ಏನೋ ಸ್ಪೆಷಲ್ ಕೊಟ್ಟಿನಲ್ಲ, ಹಿಂಗಾಗಿ teaching ಒಂದಿಷ್ಟು ಬಂದವು, ಅವು ಅರ್ಜೆಂಟ್ ಬಂದವ್ರು, ಹಿಂಗಾಗಿ ಮಾಡಲೇ ಕೊಡಬೇಕು. ಗುರುವಾರ ಹೋಗೋದಂತಾರ, ಶುಕ್ರವಾರ ಹೋಗೋದಂತ ತಾ ಮಾಡಿದೆ, ಗುರುವಾರ ಅಂತೇಳಿ ಶುಕ್ರವಾರ ಹೋಗೋದಂತ ನಾ ಹಿಡ್ದೀನಿ ಬಟ್ಟೆ ಉಸು ಎಲ್ಲ. ಇವಾಗ ಏನಾರ ಮಾಡಿ ಮೇಂಟೈನ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟು ಹೋಗಲೇಬೇಕು. ಬನ್ನಿ ಸ್ನೇಹಿತರೆ, ನೋಡಿ ನೋಡಿ ಸಪೋರ್ಟ್ ಮಾಡಿ. ಇವಾಗ ಯಾಕೆ ಹಳ್ಳಿ ಕಡೆ blouse teaching ಕೊಡಲ್ಲ ಅಂದ್ರೆ, ನಾವು ಕರೆಕ್ಟಾಗಿ ಹೊಲಿಬೇಕು ರೀ. ನಾವು ಎಷ್ಟು ನೀಟಾಗಿ ಹೊಲಿತೀವಿ ಅವರಿಗೆ ಮೈಯಾಗ ಕರೆಕ್ಟಾಗಿ ನೀಟಾಗಿ ಕುಂತು ಅಂದ್ರೆ ಅವರೇ ಕಸ್ಟಮರ್ ತಾಕ ಹೋಗಬೇಕು, ಅಲ್ಲೇ ಹೊಲೆ ಕೊಡಬೇಕು ಅಂತಾರೆ. ನಾವು ಒಂದು ಸ್ವಲ್ಪ ಏರಪುರು ಮಾಡಿದೀವಿ ಅಂದ್ರೆ ಅವ್ರಿಗೆ ಏನು ಅನ್ಸುತ್ತಂದ್ರೆ, ಏ ಬಿಡು ಟಿಚಿಂಗೇ ಸರಿ ಮಾಡಲ್ಲ, ಏನು ರಗಡ್ ಮಂದಿ ಹೊಲಿತಾರೆ, ರೊಕ್ಕ ಕೊಟ್ರೆ ಯಾರೇನು ಹೊಲಿದು, ಯಾರಿಗಾರ ರೊಕ್ಕ ಕೊಡ್ಬೇಕಾರೆ ನಾವು ಹೊಲಿದು ಚಂದ ಹೊಲಿತಾರೋ ಇಲ್ಲೋ ಅಂಥೇಳಿ ಇದು ಮಾಡ್ತಾರೆ. ನಾವು ಕರೆಕ್ಟಾಗಿ ಹೊಲಿದು ಕೊಟ್ಟಿವಿ ಅಂದ್ರೆ, ಏ ಕರೆಕ್ಟಾಗಿ ಹೊಲಿತಾಳೆ, ರೊಕ್ಕ ಇನ್ನೂ 10 ರೂಪಾಯಿ ಜಾಸ್ತಿ ಹೋದ್ರೂ ಆಕಿನ ಕಡೆ teaching ಕೊಡಬೇಕು ಅಂತೇಳಿ teaching ಕೊಡ್ತಾರೆ. ಇವಾಗ ಹಳ್ಳಿ ಕಡೆ ಎಲ್ಲ ಬಟ್ಟೆ ಕಲರೇ ಜಾಸ್ತಿ ಐತೆ ಸ್ನೇಹಿತರೆ. ಇವಾಗ ಏನೆಲ್ಲ ಮನ್ಯಾಗ ಮಿಷನ್ ಇದ್ದೇ ಇರ್ತಾವೆ, ಮನ್ಯಾಗ ಯಾಕಂದ್ರೆ ಆಟಿ ಮಿಷನ್ ತಂದೆ ತಂದಿರ್ತಾರೆ. ಇವಾಗೆಲ್ಲ ಫೋನ್ ಯೂಟ್ಯೂಬ್ನಾಗ ಎಲ್ಲ ಸರ್ಚ್ ಮಾಡಿ ನೋಡಿ ನೋಡಿ ಹೊಲ್ಯಾಕ ಕಲ್ಕೋತಾರೆ. ಎಷ್ಟೋ ಮಂದಿ ಆತಿ ಎಲ್ಲರ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ನಾವು ಈಗ ಎಲ್ಲರ ಬಗ್ಗೆ ನಾವು ಮನ್ಯಾಗ ಮಾಹಿತಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಹೀಗಾಗಿ ಎಲ್ಲರೂ ಕಲ್ತು ಆಲ್ಮೋಸ್ಟ್ ತಮ್ಮ ನಮ್ಮ ನಮ್ಮ ಬಟ್ಟೆನ ಸ್ಟಿಚ್ ಮಾಡಿದ್ರೆ ಬಿಡಪ್ಪ, ಏ ಅಷ್ಟಿಷ್ಟು ಅಮೌಂಟ್ ಕೊಟ್ಟು ಹೊಲ್ಸೋದು ಅಂತೇಳಿ ಆಲ್ಮೋಸ್ಟ್ ಸ್ಟಿಚ್ ಮಾಡ್ಕೊಂಬಿಟ್ಟಿರ್ತಾರೆ. ಅವಾಗ ಏನು ಮಾಡ್ಬೇಕಂದ್ರೆ ನಮಗೆ ಹಿಂಗಾಗಿ ಬಟ್ಟೆ ಕಮ್ಮಿ ಬಂದ್ಬಿಡ್ತಾವೆ. ಅವಾಗ ನಾವು ಬಟ್ಟೆ teaching ಮಾಡೋಕೆ ಬಟ್ಟೆನೇ ಇರಲ್ಲ ನಮ್ಗೆ. ನಾವೇನು ಕಲಿತ್ ಕೇರಿ ಇವೇನು ವೇಸ್ಟ್ ಅಲ್ಲ ಅಂತೇಳಿ ನಾವು ಕುಂದ್ರದಾಗತ್ತೆ. ನಾವು ವೇಸ್ಟ್ ಆಗದ ನೀಟಾಗಿ ಒಂದು ದಿನಕ್ಕೆ ಒಂದೇ blouse ಆಗಲ್ಲಕ್ಕ, ನಾವು ಒಂದು ದಿನಕ್ಕೆ 6 ಹೊಲಿದ್ರಿ, ಒಂದು ದಿನಕ್ಕೆ 8 ಹೊಲಿದ್ರಿ ಅಂತಿರ್ತಾರೆ ನೋಡಿ ಒಬ್ರೊಬ್ರು. ಅವರು ನೋಡ್ಕೊಂಡು ನಾವೇನು ಮಾಡ್ತೀವಿ, ಹಸುರು ಬುಸುರ ನಾವು ಹೊಲಿಬೇಕಪ್ಪ, ನಾವು ಮಾಡ್ಬೇಕಂತೇಳಿ ಬಟ್ಟೆ teaching ಬರೋರ್ನೆಲ್ಲ ಗಿರಾಕಿ ಕೆಡ್ಸ್ಕೊಂಡ್ಬಿಡ್ತೀವಿ ರೀ. ಆ ಥರ ಯಾರೂ ಮಾಡಕ್ಕೆ ಹೋಗಬೇಡಿ ಸ್ನೇಹಿತರೆ. ಆರಾಮಾಗಿ ಒಂದು ದಿನಕ್ಕೆ ಒಂದೇ blouse ಆಗಲ್ಲಕ್ಕ, ಆರಾಮಾಗಿ ನೀಟಾಗಿ teaching ಮಾಡಿ, ಅದೇ ನಮ್ಗೆ ಉತ್ತಮ ಸ್ನೇಹಿತರೆ. ಇದೆಲ್ಲ ಭುಜ ಕರೆಕ್ಟಾಗಿ ಭುಜ ತೊಗೋಬೇಕ್ರಿ. ಭುಜ ಜಾರೋದು ಮಾತ್ರ ಭುಜ ಜಾರಿತು ಅಂದ್ರೆ ಜಂಪರ್ನೇ ಹದಗೆಟ್ಟು ಹೋಗ್ತದೆ ನೋಡಿ. ಇದು 2 ಇಂಚ್ ಐತಲ್ಲ, ನಾವು 3 ಇಂಚ್ ಇಟ್ಕೋಬೇಕ್ರಿ ಹೊಲಿಯಾಗ. ಇಲ್ಲಿ ಹೊಲಿಯಾಗ ಹೋಗಿ 3 ಇಂಚ್ ಕರೆಕ್ಟ್ ಆಗುತ್ತೆ ನೋಡಿ. ತೆಳ್ಳಗದಾರ ಅವರು, ಏನು ನಮ್ಮಂಗೆ ದಪ್ಪ ಇದ್ರೆ 3.5 ಇಂಚ್ ಬರ್ತದೆ ಸ್ನೇಹಿತರೆ. ನೀಟಾಗಿ ಅಗದಿ ಕಟ್ ಮಾಡೋದು ಕಟಿಂಗ್ ಕರೆಕ್ಟ್ ಆತಂದ್ರೆ ಟಿಚಿಂಗು ಕರೆಕ್ಟ್ ಬರ್ತೈತೆ ನೋಡಿ. ಕಟಿಂಗ್ ಒಂದು ಸ್ವಲ್ಪ ಮಿಸ್ಟೇಕ್ ಆತಂದ್ರೆ ನಮ್ಮ ಟಿಚಿಂಗು ಮಿಸ್ಟೇಕ್ ಆಗತ್ತೆ. ಅವರು ತೆಳ್ಳಗದಾರ 5 5 ಬರ್ತರಿ. ಬೇಕಾದಷ್ಟು ದಪ್ಪ ಇರ್ಲಕ್ಕ 5.5 ಇಂಚ್ ಬರ್ತರಿ. ಬಗಲ ಹಾರ್ಮೋನಿಯಂ ಅದು ಏನಂತಾರೆ ಸಾರಿ ನಂಗೆ ಗೊತ್ತಿಲ್ಲ ಅದು ಅಷ್ಟೊಂದು ಬಗ್ಲಿಂದು. ಇದು ನೋಡಿ, ಇದು ಏನು ಇರ್ತಲ್ಲ ನೋಡ್ಕೋಬೇಕು ಸ್ನೇಹಿತರೆ. ಇಲ್ಲಿ ಎಷ್ಟು ಇಟ್ಕೊಂಡು ಇಲ್ಲಿ 3 ಇಂಚ್ ಬರ್ಬೇಕ್ರಿ. ಇವು ಗೆರೆ ಹೊಳ್ಯಾಕೆ ಬಂತು ನೋಡ್ರಿ, ಇಲ್ಲಿ ಗೆರೆ ಹೊಳ್ಯಾಕೆ ಬಂತು. ನಾವೇನು ಮಾಡಬೇಕು, 3 ಇಂಚಿಗೆ ಗೆರೆ ಹಾಕೋಬೇಕು ನೋಡಿ. ಇಲ್ಲಿ 3 ಇಂಚಿಗೆ ಇದು ಕರೆಕ್ಟ್ ಐತ್ರಿ, ಗೆರೆ ಇದು ಕರೆಕ್ಟ್ ಐತಿ. ಅದು ಹೊಳ್ಯಾಕೆ ಬಂತು, ಅದಕ್ಕೆ ನಾ ಗೆರೆ ಹಾಕೊಂಡೆ. ಈ ಕಡೆ ನೋಡ್ಕೋಬೇಕ್ರಿ, 5 ಇಂಚು ಕರೆಕ್ಟ್ ಐತಿ ಸ್ನೇಹಿತರೆ. ಇವಾಗ ಇಲ್ಲಿ 1.5 ಇಂಚ್ ಇಟ್ಕೋಬೇಕ್ರಿ. ಇಲ್ಲಿ 1.5 ಇಂಚ್ ಹಿಂಗೆ ಮಾರ್ಕ್ ಹಾಕೊಂಡ್ರೆ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಏನು ಹೇಳೋದಂದ್ರೆ, ನೀವು ಎಷ್ಟು ನೀಟಾಗಿ ಹೊಲಿತೀರಿ, ಎಷ್ಟು ನೀಟಾಗಿ ಇಲ್ಲ ಅಷ್ಟು ನೀಟಾಗಿ ಹೊಲ್ಕೊಂಡ್ರೆ ಸೇಪು ನೀಟಾಗಿ ಕೊಡ್ಬೇಕ್ರಿ. ಸ್ನೇಹಿತರೆ, blouse ಕಟ್ ಮಾಡಕತ್ತಿದ್ದೆ. ಬಟ್ಟೆ ಗಿರಾಕಿ ಬಂದು ಒಂದು ನೈಟಿ ತೊಗೊಂಡ್ರು, 2 ಲಂಗ ತೊಗೊಂಡ್ರು, ಒಂದು blouse ತೊಗೊಂಡ್ರು. ಉದ್ರಿ ಹೋದಾರ, ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿ ಇಲ್ಲೇ ಮನೆ ಮುಂದೆ ಐತೆ, ಕೊಡ್ತಾರೆ. ಬನ್ನಿ, ಇವಾಗ 8:02 ಆಗೈತೆ. blouse ಸ್ಟಿಚ್ ಕಟ್ ಮಾಡ್ತೀನಿ. blouse ಕಟ್ ಮಾಡಿ ಊಟ ಮಾಡಿ ಮತ್ತೆ ವೀಡಿಯೋ ಚಾಲು ಮಾಡ್ತೀನಿ ನೋಡಿ. ಯಾಕಂದ್ರೆ ಮತ್ತೆ ವೀಡಿಯೋ ಮಾಡ್ಕೊತ ಕೂತ್ನಿ ಅಂದ್ರೆ ಲೇಟ್ ಆಗತ್ತೆ ರೀ. ಹಿಂಗಾಗಿ ಬನ್ನಿ ನೋಡಿ. ಇವಾಗೆಲ್ಲ ಮಿಶೋ ಒಳಗೂ ರೆಡಿಮೇಡ್ ಬ್ಲೌಸ್ ಯಾವ ಥರ ಬೇಕು, ಬರೀ 200, 150, 300 ಮಿಶೋ ಒಳಗೆ blouse ಸಿಗಾಕತ್ತಾವ. ಹಿಂಗಾಗಿ teaching ಮಾಡೋರಿಗೆ ಕಷ್ಟ ಆಗ್ಬಿಟ್ಟೈತೆ ನೋಡಿ ಇವಾಗ. ನಿಮ್ಗೆ ಹೆಂಗೆ ಅನ್ಸುತ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯನ comment ಹಾಕಿ. ಇವಾಗೆಲ್ಲ ಯೂಟ್ಯೂಬ್ನೇ ನೋಡಿ ಕಲಿಯೋರು ಜಾಸ್ತಿ ಆಗ್ಯಾರ. ನಮ್ಮ ಬಟ್ಟೆ ಪ್ರಾಬ್ಲಮ್ಮು ಮತ್ತು ಮಿಶೋ ಒಳಗೆ ರೆಡಿಮೇಡ್ ಬಟ್ಟೆ ಬಂದ್ಬಿಟ್ಟಾವ. ರೆಡಿಮೇಡ್ blouse ಹೆಂಗೆ ಬಂದು ಹಂಗೆ teaching ಮಾಡೋರಿಗೆ ಭಾಳ ಕಷ್ಟ ಆಕತೈತಿ ನೋಡಿ. ಯಾವ್ದೊಂದು ರೆಡಿಮೇಡ್ ಎಲ್ಲನೂ ಪ್ರತಿಯೊಂದು ವಸ್ತುನೂ ರೆಡಿಮೇಡ್ ರೀ.
ಮೀಶೋ ಒಳಗೆ ರೆಡಿಮೇಡ್ blouse ಆಗಿರ್ಬೋದು, ರೆಡಿಮೇಡ್ ಡ್ರೆಸ್ ಆಗಿರ್ಬೋದು, ಎಲ್ಲ ಬಟ್ಟೆ ತೊಗೊಳೋದಾಗಿರ್ಬೋದು, ಟಿಚಿಂಗದು ಹೊಡ್ದು ಕುಂತೈತೆ, ವ್ಯಾಪಾರಕ್ಕೂ ಬಟ್ಟೆ ವ್ಯಾಪಾರ ಮಾಡೋರಿಗೆ ಹೊಡ್ದು ಕುಂತೈತೆ ನೋಡಿ.
ಹಿಂಗಾಗಿ.
ಹಳ್ಳಿ ಕಡೆ ಬಟ್ಟೆ ವ್ಯಾಪಾರ ಮಾಡೋರ್ದು ಹೆಂಗಾಗೈತೆ ಅಂದ್ರೆ, ಮೀಶೋ ಒಳಗೆ ಬಂದ್ರೆ ಆರಾಮಾಗಿ ರೊಕ್ಕ ಕೊಟ್ಟು ತೊಗೊಂಡ್ಬಿಡ್ತಾರೆ. ಇವಾಗ ನಾವು ಮನೆ ಒಳಗೆ ಮಾರ್ತೀವಂದ್ರೆ ಉದ್ರಿ ಉದ್ರಿ ಅಂತಾರೆ. ಈ ಮೀಶೋನವ್ರು ಬಂದು ಉದ್ರಿ ಕೊಡ್ತಾರೇನು ರೀ? ಅವರು ಕೊಡಲ್ಲ. ಅವ್ರು ಮತ್ತು ಮಗ್ಳ ಮನ್ಯಾಗ ಪಕ್ಕದ ಮನ್ಯಾಗ ಇಸ್ಕೊಂಡು ರೊಕ್ಕ ಕೊಟ್ಟು ತೊಗೋತಾರೆ. ಅವು ಚಲೋ ಬಂದರೂ ಸುಮ್ಮಿರ್ತಾರೆ, ಸುಮಾರು ಬಂದ್ರೆ ಸುಮ್ಮಿರ್ತಾರೆ. ಇವಾಗ ನಮ್ಮ ಕಡೆ ನೋಡಿ, ಒಂದು ಸ್ವಲ್ಪ ಬಟ್ಟೆ ಒಂದು ಸ್ವಲ್ಪ ರೊಕ್ಕ ಕೊಟ್ಟು ಬಟ್ಟೆ ಕ್ವಾಲ್ಟಿ ಕಮ್ಮಿ ತೊಗೊಂಡ್ರಂದ್ರೆ ಏ ಹಂಗಾಯ್ತು ಹಿಂಗಾಯ್ತು ಅಂತ ವಾದ ಮಾಡ್ತಾರೆ ನಮ್ಮ ಕೂಡ. ಅವ್ರ ಕೂಡ ಯಾಕೆ ವಾದ ಮಾಡಲ್ಲ ಅಂತ ನಂದು ಒಂದೇ. ನಾನು ಅದೇ ಅಂತಿರ್ತೀನಿ, ಮೀಶೋ ಒಳಗೆ ಹೆಂಗೆ ಬಂದ್ರು ಸುಮ್ಮ ತೊಗೊಂಡು ಸುಮ್ಮ ಹಾಕ್ಕೋತೀರಿ, ಯಾಕೆ ನಮ್ಮ ಕೂಡ ಯಾಕೆ ಇಷ್ಟು ವಾದ ಮಾಡ್ತೀರಿ ನೀವು, ಹಿಂಗೆ ಯಾಕೆ ಇದು ಅಂತ ನಾ ಅಂತಿರ್ತೀನಿ. ನಾನು ಅದನ್ನೇ ಅಂತಿರ್ತೀನಿ. ಅಂದ್ರೂ ಮತ್ತೆ ಅವ್ರು ತಮ್ಮದೇ ತಾವು ಮಾಡ್ತಾರೆ. ಹೆಂಗೆ ನೋಡಿ ಹಂಗೆಲ್ಲ ಮಾಡಬಾರ್ದು. ಮೀಶೋ ಒಳಗೆ ಮುದ್ಯಾದಾಗ ಸಿಟ್ಯಾಗ ಹೇಳ್ದಂಗೆ ಕೊಟ್ಟು ಬರ್ತಾರೆ, ಅಮೌಂಟ್ ಎಷ್ಟಂತೆ ಅಷ್ಟು ಕೊಟ್ಟು ಬರ್ತಾರೆ. ಹಳ್ಳಿ ಕಡೆಯಾಗ ನಾವು ಉದ್ರಿ ರೊಕ್ಕ ಕಮ್ಮಿ ಮಾಡು, ಅದು 500 ರೂಪಾಯಿ ಬೀಳ್ತದ್ರೆ 200 ಕೊಡು, 300 ಕೊಡು, ಈ ಥರ ಯಾಕೆ ಕೇಳ್ತಾರೆ? ಹಿಂಗಾಗಿ ಬಟ್ಟೆ ಮಾರೋರಿಗೆ ಭಾಳ ಕಷ್ಟ ಆಗೈತಲ್ಲ ಸ್ನೇಹಿತರೆ. ಹಳ್ಳಿ ಕಡೆ ವ್ಯಾಪಾರ ಮಾಡೋದು, teaching ಮಾಡೋದು ವಜ್ಜಿದೆ ನೋಡಿ. ಅಲ್ಲೇ ಸಿಟ್ಯಾಗಾರ ಇದೇ ನಾನೇ ಒಂದು ಅಸ್ತರ blouse ಹೊಲಿದ್ರೆ 300-400 ರೂಪಾಯಿ ಕೊಡ್ತಾರೆ. ಇಲ್ಲಿ 150, 100, 120 ಕೊಡ್ಬೇಕು ವಜ್ಜಿ. ಮತ್ತು ಹಂಗಾಯ್ತು ಹಿಂಗಾಯ್ತು ಅಂತಾರೆ. ಇದು ಒಂದು ಸ್ವಲ್ಪ ಯಾಕೋ ಕ್ರಾಸ್ ಭಾಳ ಕಾಡಕತ್ತಿತ್ತು, ನೋಡ್ಕೊಂಡು ಕಟಿಂಗ್ ಮಾಡ್ಬೇಕಂತ ಹಾಕೊಳಕಿದ್ದೆ. ಅರಿವಿನೇ ಸುದ್ದು ಕುಂದ್ರಲಾಗಿತ್ತು, ನಾನು ನೋಡಕತ್ತೀನಿ ಅದನ್ನು ಕೂಡ. ಹಿಂಗೆ ನೋಡಿ, ಹಳ್ಳ್ಯಾಗ ನಾವು ಎಷ್ಟು ಕಷ್ಟಪಟ್ಟು ಟಿಚ್ ಮಾಡಿದ್ರು ಅದೇ ಹಣೆ ಬರ. ಸಿಟ್ಯಾಗ ಅದೇ ಒಂದು ನೀವು ಯಾಕಡ್ರ ಹೊಲೀರಿ, ಹೆಂಗಾರ ಹಾಕಿ ಹೆಂಗಾರ ಬರಾಬರ್ ಕಟ್ ಮಾಡಿ ಬರಾಬರ್ ಟಿಚ್ ಮಾಡಿ ಇಟ್ಟಿರ್ತಾರೆ. ಅಮೌಂಟ್ ಕೈ ತುಂಬ ಅಮೌಂಟ್ ಕೊಟ್ಟು ಹೆಂಗಾರ ಹೊಲ್ದಿದ್ದು ತೊಗೊಂಬರ್ತಾರೆ. ಇವಾಗ ನಾವು ಚಂದ ನೀಟಾಗಿ ಮೈ ತುಂಬ ನೀಟಾಗಿ ಹೊಲಿದ್ರೂ ಕೈ ತುಂಬ ಅಮೌಂಟ್ ಅಲ್ಲ, ಬರೀ ಮತ್ತೆ ಉದ್ರಿ ನಾಳೆ ಕೊಡ್ತೀನಿ ತಗೋರವ್ವ ಎಲ್ಲಿ ಹೋತಿ, ನಮ್ದು ನಡಿಬೇಕಲ್ಲ ಅಂತ ವಿಚಾರ ಮಾಡಲ್ಲ ಜನ. ಹಿಂಗೈತ್ರಿ, ಏನು ಮಾಡಬೇಕು ಸ್ನೇಹಿತರೆ? ಎಲ್ಲ ಹಳ್ಳಿ ಕಡೆಯೂ ಇದೇ ಥರ ಇರುತ್ತಂತ ನಾನು ಅನ್ಕೋತೀನಿ. ನಿಮ್ಮ ಹಳ್ಳಿ ಕಡೆ ನೀವು ಟಿಚಿಂಗ್ ಮಾಡಾಕತ್ತಿದ್ರೆ ನಿಮ್ಮ ಹಳ್ಳಿ ಕಡೆ ಯಾವ ರೀತಿ ಐತಿ? ಈಗ ರೆಡಿಮೇಟ್ ಹಾಕೋನೋರು ಜಾಸ್ತಿ ಆಗ್ಯಾರ. ಯಾಕಂದ್ರೆ ಇವಾಗ ಮದ್ವೆ ಬರಲಿ, ಏನೋ ಫಂಕ್ಷನ್ ಬರಲಿ, ಅವಾಗೆಲ್ಲ ಎಷ್ಟು ಬ್ಲೌಸ್ಗಳು ಬರ್ತಿದ್ವು ಅರ್ಜೆಂಟು. ಇವಾಗ ಎಲ್ಲಿ ಬರಲ್ಲ ನೋಡಿ, ಅರ್ಜೆಂಟ್ ಬ್ಲೌಸ್ಗಳೇ ಬರಲ್ಲ. ಯಾಕಂದ್ರೆ ಅವಕ್ಕೆ ಸೀರೆ ತಕ್ಕ ರೆಡಿಮೇಡ್ ತೊಗೊಂಬಂದ್ಬಿಟ್ಟಿರ್ತಾರೆ. ಆಮೇಲೆ blouse ಹೊಲ್ಸಿರಪ್ಪ ನಿಧಾನಕ್ಕಂತೆ ಮದುವೆ ಇರಲಿ, ಏನೇ ಕೆಲಸ, ಯಾವುದೇ ಫಂಕ್ಷನ್ ಇರಲಿ, ಆಮೇಲೆ ತೊಗೊಂಡ್ರಾತಂತ ಸೀರೆ ತಕ್ಕ ರೆಡಿಮೇಡ್ blouse ತೊಗೊಂಬರ್ತಾರೆ. ಮೀಶೋ ಒಳಗಾರ ಆರ್ಡ್ರ್ ಮಾಡ್ತಾರೆ, ಇಲ್ಲಿಕಂದ್ರೆ ಅಂಗಡಿ ಒಳಗೆ ತೊಗೊಂಬಂದ್ಬಿಡ್ತಾರೆ. ಹಿಂಗೆ ಮೀಶೋ ಒಳಗೆ ಬಂದು ಅಂಗಡಿಯವ್ರಿಗೆ ವ್ಯಾಪಾರನೇ ಕಮ್ಮಿ ಆಗೈತೆ ಅಂತಲೇ ಹೇಳ್ಬೋದು. ಡ್ರೆಸ್ ಆಗಿರ್ಬೋದು, ಎಲ್ಲ ಮೀಶೋ ಒಳಗೆ ಸಿಗುತ್ತೆ ಸ್ನೇಹಿತರೆ. ಹಂಗಾಗಿ ಮನ್ಯಾಗ ತಂದು ಕೊಡ್ತಾರಂತ ಅವರಿಗೆಲ್ಲ ಅಷ್ಟು ಬೆಲೆ ಕೊಟ್ಟು ರೊಕ್ಕ ಕೊಟ್ಟು ತೊಗೋತಾರೆ. ನಾವು ಮನ್ಯಾಗ ಕುಂತು ನಾವು ತಂದು ಮಾರೋರಿಗೆ ಬೆಲೆ ಕೊಡಲ್ಲ, ಕಷ್ಟಪಟ್ಟಿರೋರಿಗೆ ದೊಡ್ಡ ಹೆಂಗಾದ್ರು ಅವರು ಬೆಳಿತಿರ್ತಾರೆ. ಬೆಳೆಯೋರಿಗೆ ಮಾತ್ರ ಒಂದಿಷ್ಟು ಇದು ಮಾಡ್ಕ್ಯರಿ ಹಿಂದಕ್ಕೆ ಜಗ್ಗು ಮಂದಿ ಭಾಳ ಐತಿ. ಏನಾದರೂ ನಮ್ಮ ಕೆಲಸನ ಮಾಡಲೇಬೇಕಲ್ಲ, ನಿಯತ್ತಿಂದ ಕೆಲಸ ಮಾಡಿದ್ರೆ ಯಾವುದೇನೇನು, ಯಾರು ಮಾಡಿದ್ರೇನು ಯಾರು ಬಿಟ್ಟರೇನು, ಆ ದೇವ್ರು ನಮ್ಮ ಹಿಂದೆ ಇರ್ತಾನೆ ಅನ್ನೋಕೆ ನಾವೇ ಸಾಕ್ಷಿ ನೋಡಿ. ನನಗೆ ಎಷ್ಟು ಸ್ಟಿಚ್ ಮಾಡಿ ಖಾಲಿ ಆಗ್ಯಾವ ಅನ್ನೋರಾಗ ಸ್ಟಿಚ್ ಮಾಡಿ ಇವತ್ತು ಟಿಚಿಂಗ್ ಅರಿವಿಲ್ಲ ಇವತ್ತಂತ ಒಂದಿನನೂ ಇಲ್ಲ. ಇವತ್ತು ಹೊಲಿಲಿಕ್ಕೆ ಇವತ್ತು ಬರಕ್ಕೆ ಆಟ ಇಲ್ಲಿ ಸ್ನೇಹಿತರೆ, ನೆಮ್ಮದಿ ಇದೆ ಸಾಕು. ಆ ಕಡೆ ಅತಿ ತಗೋ ಅತಿ ಆಸೆ ಗತಿಗೇಡ್ತಿ ಅಂತ ಅತಿ ಆಸೆ ಮಾಡಕ್ಕೆ ಹೋಗ್ಬಾರ್ದು. ಯಾರ್ದು ಅತಿ ತಿನ್ನಕ್ಕೆ ಹೋಗ್ಬಾರ್ದು, ಯಾರ್ದು ಅತಿ ಯಾರನ್ನೂ ಬೇಡಕ್ಕೆ ಹೋಗ್ಬಾರ್ದು. ನಮ್ದು ಎಷ್ಟು ಇರುತ್ತೆ ನಮ್ಮ ಕೆಲಸ ಆಯ್ತು ನಾವಾಯ್ತು. ಇನ್ನೊಬ್ರದ್ದು ಆಡ್ಕೊಂಡು ಮಾತ್ರ ಮೊದಲೇ ಮಾಡಕ್ಕೆ ಹೋಗ್ಬಾರ್ದು ನೋಡಿ ಸ್ನೇಹಿತರೆ. ಇನ್ನೊಬ್ರು ಆಡ್ಕೊಳಕ್ಕಿಂತ ಹೋಗಿ ಹೊರಗೆ ಹೋಗಿ 10-15 ನಿಮಿಷ ಕುಂತು ಇನ್ನೊಬ್ರು ಆಡ್ಕೋತೀವಿ. ಅದೇ 10-15 ನಿಮಿಷ ಒಂದು blouse ಕಟ್ ಮಾಡಿದ್ರೆ ಮತ್ತು ನಾವು ಟಿಚ್ ಮಾಡಿದ್ರೆ ಅಮೌಂಟ್ ಬರ್ತೈತಿ. ನಾನೇನು ಹೇಳೋದಂದ್ರೆ, ನೀವು ಆದಷ್ಟು ಟೈಮು ಇದು ಮಾಡಿ ವೇಸ್ಟ್ ಮಾಡಬೇಡಿ, ಟೈಮ್ ಉಳಿಸ್ಕೊಳ್ಳಿ. ಇವಾಗಿನ ಟೈಮ್ ಈ ಒಂದು ತಾಸಿನ ಟೈಮ್ ಹೋತು, ಈ ಟೈಮ್ ಹೋತಂದ್ರೆ ಮತ್ತು ಮುಂದೆ ಒಂದು ತಾಸಿಗೆ ಸಿಗಲ್ಲ ಈ ಟೈಮ್. ಅಯ್ಯೋ ನಾನು ಅವಾಗ ಒಂದು ತಾಸು ಟೈಮ್ ವೇಸ್ಟ್ ಮಾಡಿದ್ದು ನೋಡು, ಅವಾಗ ಒಂದು ತಾಸು ಮಾಡಿದ್ನಂದ್ರೆ ಇವಾಗೆಲ್ಲ ಕೆಲಸ ವರ್ಕೌಟ್ ಆಗ್ತಿತ್ತು ನೋಡು ಅಂತ ಆಮೇಲೆ ಮರುಗುದಾಗಬಾರ್ದು. ಇದ್ದಾಗನೇ ಕೈ ಇದು ಇದ್ದಾಗನೇ ಟೈಮ್ ಇದ್ದಾಗನೇ ಮಾಡ್ಕೊಂಬಿಡೋದು ಕೆಲಸ. ನಾನು ಅದೇ ಥರ ನೋಡಿ ಟೈಮಿಂಗ್ ಹಿಂಗೆ ಮೇಂಟೈನ್ ಮಾಡ್ತೀನಿ ಅಂತಿರ್ತೀರಿ. ಅಕ್ಕ ನೀವು ಹೆಂಗೆ ಟೈಮಿಂಗ್ ಮೇಂಟೈನ್ ಮಾಡ್ತೀರಿ ಎಲ್ಲ ಕೆಲಸ, ಯೂಟ್ಯೂಬ್ ಕೆಲಸ, ಮನೆ ಕೆಲಸ, ಟೀಚಿಂಗ್ ಕೆಲಸ, ಬಟ್ಟೆ ವ್ಯಾಪಾರ ಯಾರು ಬಂದ್ರೆ ಬಟ್ಟೆ ಕೆಲಸ ಅಂತಿರ್ತೀರಿ. ನಾ ಟೈಮ್ ಟು ಟೈಮು ಮೇಂಟೈನ್ ಮಾಡ್ತೀನಿ ರೀ ನಾನು.
ಅದಕ್ಕೆ.
ಎಲ್ಲೇ ಮುದ್ದೆದಾಗ ಆದ್ರೆ ರೊಕ್ಕ ಕೊಟ್ಟು ಅಮೌಂಟ್ ಕೊಟ್ಟು ತರ್ದಾರ. ಜಗ್ಗಿಸ್ಬಿಡಂಗೆ 1 ರೂಪಾಯಿ ಅಮೌಂಟ್ ಎಲ್ಲ ರೊಕ್ಕ ಕೊಟ್ಟು ತುರೋಗಿ ತರ್ತಾರೆ. ಇಲ್ಲಿ ಬಂದ್ರೆ ಉದ್ರಿ ಉದ್ರಿ ಅಂತಾರೆ. ಮತ್ತು ಟಿಚಿಂಗ್ ಮಾಡೋದು ಹಾಗೆ ಹೆಂಗೆ ಮಾಡೋದು ಅಂತ ಕಷ್ಟ ಆಗ್ಬಿಟ್ಟೈತೆ ನೋಡಿ ಜೀವನ. ಟಿಚಿಂಗ್ ಮಾಡೋಕ್ಕಾದ್ರೂ ಮುದ್ದೆದಾಗ ನಾವೆಲ್ಲ ಹಾಕಿದಂದ್ರೆ ಅಮೌಂಟ್ ಕೊಟ್ಟೆ ತರ್ತಾರೆ. ಈ ಮೀಶೋ ಒಳಗೆ ರೆಡಿಮೇಡ್ blouse ಬಂದು ರೆಡಿಮೇಡ್ ಎಲ್ಲ ಒಟ್ಟು ರೆಡಿಮೇಡ್ ಬಂದು ಬಂದು ಜೀವನನೇ ಎಲ್ಲ ಹಾಳಾಗಕತ್ತೈತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಅವಾಗೆಲ್ಲ ಕಲ್ಲು ಬೀಸ್ತಿದ್ರಂತೆ, ಇವಾಗ ಗಿರಣಿ ಬಂದು ಮತ್ತು ಇವಾಗೆಲ್ಲ ರೆಡಿಮೇಡ್ ಹಿಟ್ಟೇ ಬರ್ತರಿ. ಗೋಧಿ ಹಿಟ್ಟು ರೆಡಿಮೇಡ್ ಬರುತ್ತೆ, ಎಲ್ಲ ರೆಡಿಮೇಡ್ ರೀ. ತಿನ್ನೋದು ರೆಡಿಮೇಟ, ಉಡೋದು ರೆಡಿಮೇಟ, ಇರೋದು ರೆಡಿಮೇಟ್ ಅಂದ್ರೆ ಅದಕ್ಕೆ 50 ವರ್ಷಕ್ಕೇ ಜೀವನ ಮುಗಿದು ಬಿಡ್ತೈತೆ ರೀ. ಸಣ್ಣ ಸಣ್ಣ ಜೀವನ ಹೋಗ್ತಾವು. ಅದು ಮೊದಲಿಂದ ಚಲೋ ನೋಡಿ.
ಒಬ್ರೊಬ್ರು ಏನು ಮಾಡ್ತಾರೆ, ನಮಗೆ meesho ರೆಡಿಮೇಡ್ ಜಂಪರ್ ಗಾವಾಗಲ್ಲ, ಅಲ್ಲಿ ಟಿಚ್ ಮಾಡಬೇಕು, ಇಲ್ಲಿ ಟಿಚ್ ಮಾಡಬೇಕು, ಮತ್ತೆಲ್ಲ ಅದನ್ನೆಲ್ಲ ರಗಳೆ ಮಾಡೋಣ ಅಂತ ಗಾವ್ ಆಗ್ಲಾರವರು ಹಿಂಗೆ blouse ಸ್ಟಿಚ್ ಮಾಡಿಸ್ತಾರೆ. ಇವಾಗ ಎಲ್ಲೋ ಹತ್ತಕ್ಕೊಬ್ರು blouse ಸ್ಟಿಚ್ ಮಾಡೋದು. ರೆಡಿಮೇಡ್ ಉಡೋರು ಭಾಳ ಮಂದಿ ಆಗೈತಿ. ರೆಡಿಮೇಡ್ ರಾಶಿ ರಾಶಿ ರೆಡಿಮೇಡ್ ಮಾರಕ್ಕೆ ಊರಾಗ ಮಾರಕ್ಕೆ ಬರ್ತಾವೆ. ಹಳ್ಳಿ ಕಡೆಯೂ ನೋಡಿರಿ, ಊರಾಗ ಮಾರಕ್ಕೆ ಬರ್ತಾವೆ, ಮತ್ತು ಮುದ್ಯದಾಗ ಸಿಗ್ತಾವೆ, ಮತ್ತು ಮೀಶೋ ಒಳಗೆ ಸಿಗ್ತಾವೆ, ಎಲ್ಲ ಕಡೆ ಸಿಗ್ತಾವಂದ್ರೆ ಅದ್ರ ಬೇಡಿಕೆ ಹೆಚ್ಚಾಗಿ ಬಿಡುತ್ತೆ. ಈ ಟಿಚಿಂಗ್ ಬೇಡಿಕೆ ಕಮ್ಮಿ ಆಗ್ಬಿಟ್ಟೈತೆ ನೋಡಿ. ಇವಾಗ ಟಿಚಿಂಗು ಮಾಡಬೇಕು ಅನ್ನೋದು ಇಲ್ಲ ಇಲ್ಲ. ಬರೇ ರೆಡಿಮೇಡ್ blouse ಬೇಡಿಕೆ ಹೆಚ್ಚೈತಿ. ಮತ್ತು ರೆಡಿಮೇಡ್ ಡ್ರೆಸ್ಸುಗಳು ಎಲ್ಲ ಒಟ್ಟು ರೆಡಿಮೇಡ್ ರೀ. ಇವಾಗೆಲ್ಲ ಅವಾಗೆಲ್ಲ ಡ್ರೆಸ್ಗಳು ಹೊಲಿಸಿ ಉಡ್ತಿದ್ರಂತ, ಇವಾಗ ಯಾರು ಹೊಲಿಸ್ತಾರೆ ರೀ? ಈಗ ಹೊಲಿಸೋದು ಕಮ್ಮಿ ಆಗೈತೆ. ಬರೇ ರೆಡಿಮೇಡ್ ಟಾಪು, ರೆಡಿಮೇಡ್ ಪ್ಯಾಂಟು ಇವು ಉಡ್ತಾರೆ, ಲೆಗ್ಗಿನ್ಸು, ಜೀನ್ಸು ಏನೇನೋ ಉಡ್ತಾರೆ ರೀ. ನಾವು ಮಾತ್ರ ಒಂದು ಜೀನ್ಸ್ ಪ್ಯಾಂಟನ್ನು ಹಾಕಿಲ್ಲ ರೀ, ನಮ್ಗೆ ಗೊತ್ತೇ ಇಲ್ಲ ಅದು. ಇವಾಗ ಇವಾಗ ಬಂದಾವೆ ಜೀನ್ಸ್. ಇವಾಗ ಹೊಲಿಯೋ ಮತ್ತು ಅವಾಗೆಲ್ಲ ಹೊಲ್ದಾಗ ಉಡ್ತಿರಂದ್ರೆ ಅವು ಬಟ್ಟೆ ಹೆಚ್ಚಿಗೆ ಬರ್ತಿದ್ವು. ಟಿಚಿಂಗ blouse ಹೊಲಿದು, ಟಾಪುಗಳು, ಪ್ಯಾಂಟುಗಳು ಎಲ್ಲ ಟಿಚ್ ಮಾಡಿಕೊಡೋರಾಗ ಅಲ್ಲಿ ಎಲ್ಲ ಬಟ್ಟೆಗಳು ಬಂದುಬಿಡ್ತಿದ್ವು. ಇವಾಗ ಏನಿಲ್ಲ ನೋಡಿ, ತರ್ತಾರೆ, ಏ ಹೊಲಿಗೆ ಹಾಕಿ ಕೊಡವ್ವ ಅಂತಾರೆ, 10-20 ರೂಪಾಯಿ ಕೊಡ್ತಾರೆ, ಹೊಲಿಗೆ ಹಾಕ್ಸತ್ತಾರೆ, ಹೋಗ್ಬಿಡ್ತಾರೆ. ಲಂಗ ರೆಡಿಮೇಡ್ ಅವೆಲ್ಲ ಲಂಗಾನ ಹೊಲ್ಸಿದ್ರಿ. ಇವಾಗೆಲ್ಲ ಲಂಗ ರೆಡಿಮೇಟು, ಪ್ರತಿಯೊಂದು ರೆಡಿಮೇಡ್ ಆಗ್ಯಾವೆ ರೀ. ಹಿಂಗಾಗಿ ಬಟ್ಟೆ ಟಿಚಿಂಗ್ ಕಮ್ಮಿ ಬರ್ತಾವೆ. ಮೇನ್ ಮೀಶೋ ಒಳಗೆ ಶಾಪಿಂಗ್ ಮಾಡೋ ಮಂದಿ ಭಾಳ ಆಗೈತೆ. ನೀವು ಇದಕ್ಕೇನು ಅಂತೀರಿ? comment ಹಾಕಿ. ಮೀಶೋ ಒಳಗೆ ಜಾಸ್ತಿ ಆಗೈತೆ ಅಕ್ಕ ಶಾಪಿಂಗ್, ಪ್ರತಿಯೊಬ್ರು ಇರ್ಬೇಕು ಮೀಶೋ ಒಳಗೆ ಮಾಡಿದೆ, ಮೀಶೋ ಒಳಗೆ ಮಾಡಿದೆ ಅಂತಾರೆ. ಅದು ಮತ್ತೊಂದು ಸಲ ಕ್ವಾಲ್ಟಿ ಚಲೋ ಬಂತಂದ್ರೆ ಖುಷಿ ಪಡ್ತಾರೆ, ಕ್ವಾಲ್ಟಿ ಚಲೋ ಬರ್ಲಿಕ್ಕಂದ್ರೆ ವಾಪಸ್ ಮಾಡೋರು ವಾಪಸ್ ಮಾಡ್ತಾರೆ. ಒಬ್ರೊಬ್ರು ಏನು ಮಾಡ್ತಾರೆ, ವಾಪಸ್ ಮಾಡಕ್ಕೆ ಬರ್ಲಾರವ್ರು ಏನು ಮಾಡೋದಪ್ಪ, ವಾಪಸ್ ಮಾಡಕ್ಕೆ ಬರಲ್ಲ ಅಂತೇಳಿ ಇನ್ನೊಮ್ಮೆ ಮೀಶೋ ಸವಾಸನೇ ಬೇಡ ಅಂತ ಕೈ ಬಿಡ್ತಾರೆ. ಮತ್ತು ಏನೋ ವಸ್ತು ತೊಗೋರಿ, ಅದ್ರೊಳಗೆ ಒಂಥರ ತೋರಿಸ್ತಾರೆ, ಕಳ್ಸೋದು ಒಂಥರ ಕಳಿಸ್ತಾರೆ ಅವರು. ಅಲ್ಲಿ ಏನು ಒಮ್ಮೊಮ್ಮೆ ಯಾವಾಗ ಅಪ್ರೂಪಕ್ಕೆ ನೋಡಿ ಚಲೋ ಬಟ್ಟೆ ಕಮ್ಮಿ ರೇಟ್ನ್ಯಾಗ ಬರೋದು, ಒಮ್ಮೊಮ್ಮೆ ಜಾಸ್ತಿ ರೇಟ್ ಇರುತ್ತೆ, ಕ್ವಾಲ್ಟಿ ಅಷ್ಟೊಂದು ಇರೋಲ್ಲ ಅಂತ ಹೇಳ್ತಿರ್ತಾರೆ. ನಾ ಮಾತ್ರ ಮೀಶೋ ಒಳಗೆ ಏನೂ ಭಾಳ ಆರ್ಡ್ರ್ ಮಾಡಲ್ಲ. ಅನ್ನೋರ ಬಾಯಲ್ಲೇನ ಕೇಳಿ ನೋಡಿ ನಾನು ಕೂಡ. ಡ್ರೆಸ್ ಆರ್ಡ್ರ್ ಮಾಡ್ಬೇಕಂದ್ರೆ ನನ್ಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ, ಹಿಂಗಾಗಿ ಬಿಟ್ಟೆ. ಹೆಂಗಾದರೂ ಶ್ರೀಶೈಲ ಮಲ್ಲಣ್ಣ ಪುಣ್ಯದಿಂದ ನಮ್ಮ ಅಕ್ಕ ಕಟ್ಟಿ ಕಳ್ಸಿದ್ಲು, ಯೂಟ್ಯೂಬ್ ಅಕ್ಕ. ನೆನ್ಪಾತೈತೆ ನೋಡಿ ಅದು ಎಷ್ಟು ಸರ್ಚ್ ಮಾಡಿದ್ದು ನಾನು ಮೀಶೋ ಒಳಗೆ ಡ್ರೆಸ್ ಅಂತೇಳಿ. ಅದು XL ಬರೀ ಎಲ್ಲ ಎಮ್ ಹಿಂಗೆ ಬರಾಕತ್ತು, XXL ಹಿಂಗೆ ಬರಲಿಲ್ಲ. ಮತ್ತು ಬರ್ಲಿಕ್ಕೆ ಏನು ಮಾಡೋದಪ್ಪ, ಅಲ್ಲೇ ಇಲ್ಲೊಂದು ತೋರ್ಸೋದೊಂದು ತೋರಿಸಿರ್ತಾರೆ, ಕೊಡೋದೊಂದು ಕೊಡ್ತಾರೆ ಇವ್ರು ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ. ಅದಕ್ಕೆ ಏನು ಮಾಡೋದು, ಟಿಚಿಂಗ್ ಬರಲಿಲ್ಲ ಬರಲಿಲ್ಲ ಅಂತ ಮರುಗೋಕ್ಕಿಂತ ನೀವು ಆದಷ್ಟು ನೀಟಾಗಿ ಹೊಲಿಯೋದು ನೀಟಾಗಿ ಕೊಡಿ. ಒಂದು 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 blouse ಹೊಲಿದು ಕೊಟ್ರಂದ್ರೆ ಅವ್ರ ಮೈಯಾಗ ನೀಟ್ ಆತಂದ್ರೆ, ಕರೆಕ್ಟ್ ಅನಿಸ್ತಂದ್ರೆ ಎಲ್ಲೇ ಹೊಲಿಸ್ಬೇಕಪ್ಪ ಅಂತ ಅವರಿಗೆ ಅನ್ನಿಸ್ಬೇಕು. ಏ ನಮ್ಗೆ ಆಗಲ್ಲ ಅಂತಂದ್ರೂ ಏ ಹೊಲಿ ಹಾಕ ಹೊಲಿ ಅಂತ ಅವ್ರು ಅನ್ನಬೇಕು. 10 ದಿನಕ್ಕೆ 10 ಜಂಪರ್ ಹೊಲಿಯೋಕ್ಕಿಂತ ಒಂದೇ ಜಂಪರ್ ಹೊಲೀಲಿ, ನೀಟಾಗಿ ಹೊಲೀರಿ, ನೀಟಾಗಿ ಫಿನಿಶಿಂಗ್ ಕೊಡಿ, ನೀಟಾಗಿ ಅವರಿಗೆ ಮೈಯಾಗ ಕರೆಕ್ಟ್ ಆಗ್ಬೇಕು ನೋಡಿ. ಹಂಗೆ ಮೈಯಾಗ ಗಾವ್ ಆಗಬೇಕು. ಮೈಯಾಗ ಜಂಪರ್ ಗಾವ್ ಆದಂದ್ರೆ ಹಳ್ಳಿ ಕಡೆ ಮಾಮೂಲಿ ಬ್ಲೌಸ್ಗಳು ನಮ್ಮ ಕೈಯಾಗ ಕೊಟ್ಟೇ ಕೊಡ್ತಾರೆ. ಅವು ಗಾವಾಗಲಿ ಭುಜ ಇಳಿಬಾರ್ದು ನೋಡಿ. ಮೇನ್ ಭುಜ ಇಳೀತಂದ್ರೆ ಭಾಳ ಸಮಸ್ಯೆ ಬರುತ್ತೆ ನೋಡಿ ಸ್ನೇಹಿತರೆ. ಬನ್ನಿ, ಈ ವಿಡಿಯೋ ಹೆಂಗೆ ಅನ್ನಿಸ್ತು ಹೆಂಗಿಲ್ಲ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ comment ಹಾಕಿ. ವಿಡಿಯೋ ಇಷ್ಟ ಲೈಕ್ ಶೇರ್ comment ಮಾಡಿ. ಇವಾಗ ಯಾರ್ಯಾರು ಬಟ್ಟೆ teaching ಮಾಡೋರಿಗೆ ಮತ್ತು ಬಟ್ಟೆ ವ್ಯಾಪಾರ ಮಾಡೋರಿಗೆ ಈ ವಿಡಿಯೋ ಶೇರ್ ಮಾಡಿ, ಯಾಕಂದ್ರೆ ಹೆಲ್ಪ್ ಆಗುತ್ತೆ ನೋಡಿ. ಅವರಿಗೆಲ್ಲ ಗೊತ್ತಿರಲ್ಲ ಯಾಕೆ ನಮ್ಗೆ ಬಟ್ಟೆ ಗಿರಾಕಿ ಬರಲ್ಲ, teaching ಗಿರಾಕಿ ಬರಲ್ಲ, ಬಟ್ಟೆ ಗಿರಾಕಿ ಬರಲ್ಲ ಅಂತ ವಿಚಾರ ಮಾಡ್ತಿರ್ತಾರೆ. ಅಂಥವ್ರಿಗೆಲ್ಲ ಇದು ಯೂಸ್.